ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಅಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಮುಪಾಸ್ಮಹೇ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸ್ಪಂದನ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ಗಣೇಶ್ ಗುಂಡೇರ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ದಸರಾ ಹಬ್ಬದ ಪ್ರಯುಕ್ತವಾಗಿ ಒಂಬತ್ತು ದಿನಗಳ ಕಾಲ ಶ್ರೀ ದೇವಿ ಮಹಾತ್ಮೆಯ ಪಾರಾಯಣವನ್ನು, ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಮೊದಲಿಗೆ ಪೀಠಿಕಾಧ್ಯಾಯವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಶ್ರೀ ದೇವಿ ಮಹಾತ್ಮೆಯ ಈ ಪವಿತ್ರವಾದ ಗ್ರಂಥವನ್ನು ನಿರ್ಮಾಣ ಮಾಡಿರ್ತಕ್ಕಂಥವರು ಶ್ರೀ ಚಿದಾನಂದ ಅವಧೂತರು ಅಂತ ಹೇಳ್ಬಿಟ್ಟು. ಇದರಲ್ಲಿ ಮೊಟ್ಟ ಮೊದಲಿಗೆ ನಾವು ಪೀಠಿಕಾಧ್ಯಾಯವನ್ನು ಪ್ರಾರಂಭ ಮಾಡೋಣ. ಪೀಠಿಕಾಧ್ಯಾಯದಲ್ಲಿ ನಾವು ಯಾವ ರೀತಿಯಾಗಿ ಶ್ರೀದೇವಿಯ ಮಹಾತ್ಮೆ ಏನು, ಶ್ರೀದೇವಿಯ ಈ ಮಹಾತ್ಮೆಯನ್ನ ನಾವು ಯಾವ ರೀತಿಯಾಗಿ ಪಾರಾಯಣವನ್ನು ಮಾಡಬೇಕು, ಅದನ್ನು ಯಾವ ರೀತಿಯಾಗಿ ನಾವು ಅನುಸರಿಸಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾ ಹೋಗಿದ್ದಾರೆ. ಅದನ್ನು ನಾವಿಲ್ಲಿ ನೋಡ್ತಾ ಹೋಗೋಣ. ಇದು ಭಾಮಿನಿ ಷಟ್ಪದಿ, ರಾಗ ತಿಲಂಗ, ತಾಳ ತ್ರಿಕಾಲ, ಭಾಮಿನಿ ಷಟ್ಪದಿ ಆ ರಾಗದಲ್ಲಿದೆ ಇದು. ಇದರಲ್ಲಿ ಮೊದಲನೇದಾಗಿ ಪೀಠಿಕಾಧ್ಯಾಯವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಪರಮ ಪರತರ ಪರಮ ಮಂಗಳ ಪರಮ ಪೂರ್ಣ ಜ್ಯೋತಿ ಪರಮ ಪರಮ ಚೈತನ್ಯಾತ್ಮ ಪರಮಾಕಾಶ ಪರಮೇಶ ಶರಣ ರಕ್ಷಕ ಸಕಲ ಭೀಷ್ಟವ ನಿರುತ ವೀವ ಯೋಧ ಪುರವನ್ ಪರವ ಶ್ರೀ ಗುರು ಚಿದಾನಂದ ಗುರು ಮಾಳ್ಕೆಮಗೆ ಮಂಗಳವ. ಇಲ್ಲಿ ಏನ್ ಹೇಳ್ತಿದ್ದಾರೆ ಅಂದ್ರೆ, ಮೊಟ್ಟ ಮೊದಲನೇದಾಗಿ ಗ್ರಂಥಕರ್ತರು ಗುರುವಿನಲ್ಲಿ ಮಂಗಳವನ್ನು ಕೋರಿ ಈ ಈ ಇದ ಈ ಸ್ತೋತ್ರವನ್ನು ಹೇಳ್ತಾ, ಈ ಪದ್ಯವನ್ನು ಹೇಳ್ತಾ ಇದ್ದಾರೆ. ಈ ನುಡಿಯನ್ನ ಅತ್ಯಂತ ಶ್ರೇಷ್ಠವಾದ ಮಂಗಳಮೂರ್ತಿ ಮಹಾ ಚೈತನ್ಯದಿಂದೊಡಗೂಡಿದ ಜೀವ ಜೀವ ಸ್ವರೂಪ ಶ್ರೇಷ್ಠ ಪ್ರಕಾಶಮಯವಾದ ವಿಶಾಲವಾದ ಆಕಾಶ ಸ್ವರೂಪವಾದ ವಿಶ್ವವ್ಯಾಪಿ ಪರಮಾತ್ಮನ ಸ್ವರೂಪಿಗಳಾದ ಶರಣಾಗತರನ್ನು ರಕ್ಷಿಸುವವರಾದ ಎಲ್ಲಾ ಇಚ್ಛಿತ ವಸ್ತುಗಳನ್ನು ದಯಪಾಲಿಸುವ, ಅಂದರೆ ಭಕ್ತಿ ಜ್ಞಾನ ವೈರಾಗ್ಯ ವಿವೇಕ ಮೊದಲಾದವುಗಳನ್ನು ಕೊಡುವಂತಹ ಅಯೋಧ್ಯ ನಗರದ ಜನರನ್ನ ಸಕಲ ವಿಧದ ದೃಷ್ಟಿಯಿಂದ ರಕ್ಷಿಸುವ ಶ್ರೇಷ್ಠ ಸಚ್ಚಿದಾನಂದ ಗುರುಗಳು ನಮಗೆ ಕಲ್ಯಾಣವನ್ನು ಉಂಟು ಮಾಡಲಿ ಅಂತೇಳಿ ಈ ಮೊದಲನೇ ನುಡಿಯಲ್ಲಿ ಹೇಳ್ತಾ ಇದ್ದಾರೆ. ಈ ಎರಡನೇ ನುಡಿಯಲ್ಲಿ ಏನ್ ಹೇಳ್ತಾರೆ ನೋಡೋಣ. ಯೋಗಿ ಯೋ ಶಿವನಂದ ರಾಜ ಯೋಗಿಯಾಜ್ಞೆಗೆ ಪಾತ್ರನಾಗಿಹ ಯೋಗಿಯಾರಣಿ ತುಂಗಭದ್ರಾ ತೀರದಲ್ಲಿ ಮೆರವ ಯೋಗಿ ವರ ವರನಿಹ ನಿರುತ ಯೋಧ್ಯದಿ ಯೋಗಿಗಳ ದಾತಾರ ರಾಜ ಯೋಗ ಕೊಡೆಯನ್ನು ವರಚಿದಾನಂದಾಖ್ಯ ಗುರುವರನು. ಅಂದ್ರೆ ಸಾಕ್ಷಾತ್ ಶಿವಸ್ವರೂಪಿಗಳು ಎನಿಸುವ ಯೋಗಿಗಳಲ್ಲಿ ಶಿವಾನಂದ ರಾಜ ಶಿವಯೋಗಿಯ ಅಪ್ಪನಿಗೆ ಯೋಗ್ಯವಾಗಿರುವ ಯೋಗಿಯು ಯಾರೆಂದರೆ ತುಂಗಭದ್ರಾ ನದಿಯ ದಡದಲ್ಲಿ ಶೋಭಿಸುತ್ತಿರುವಂತಹ ಯೋಗಿ ಶ್ರೇಷ್ಠರಾಗಿರುವ ಯಾವಾಗಲೂ ಅಯೋಧ್ಯ ನಗರದಲ್ಲಿ ಯೋಗಿಗಳ ಯೋಗ ಸ್ವರೂಪದ ದಾನಿ ಎನಿಸುವ, ಅಂದರೆ ಯೋಗ ಸ್ವರೂಪ ದಾನವನ್ನು ಕೊಡುವಂತಹ ರಾಜಯೋಗಕ್ಕೆ ಒಡೆಯರಾದ ಶ್ರೇಷ್ಠ ಶ್ರೀ ಚಿದಾನಂದ ಹೆಸರುಳ್ಳ ಗುರುವರು ಇವರಾಗಿರುತ್ತಾರೆ. ಅಂತರಂಗ, ಮಧ್ಯರಂಗ, ಬಹಿರಂಗ ಎಂಬ ತ್ರಿವಿಧ ಲಕ್ಷಣಗಳಿಂದ ಶಿವ ಸ್ವರೂಪವನ್ನು ಅರಿತುಕೊಂಡು ಮನೋವೃತ್ತಿಯನ್ನು ಸ್ಥಿರವಾಗಿ ನಿಲ್ಲಿಸುವುದೇ ರಾಜಯೋಗ ಎನಿಸಿಕೊಂಡಿದೆ. ಈ ರಾಜಯೋಗದಲ್ಲಿ ಇರ್ತಕ್ಕಂಥವ್ರು ಶ್ರೀ ಚಿದಾನಂದ ಗುರುವರರು ಅಂತೇಳಿ ಇಲ್ಲಿ ಹೇಳ್ತಿದ್ದಾರೆ. ಆತನ ನಿಜ ಶಿಷ್ಯನಾರೆನೆ ಪಾತಕಂಗಳು ಪರಿದು ಸರ್ವವ ದೂತ ಶ್ರೀ ಗುರು ಚಿದಾನಂದರು ಗುರುವಿನಾಜ್ಞೆಯಲ್ಲಿ ಓದು ಹೇಳಿದ ದೇವಿ ಚರಿತವ ಮಾತು ತಿಳಿ ಧರ್ಮಾರ್ಥ ಕಾಮ್ಯವು ಖ್ಯಾತ ಮೋಕ್ಷವು ಸಿದ್ಧಿಯಾಗಲು ಜಗಕ್ಕೆ ತಾನಿದನು. ಸಚ್ಚಿದಾನಂದ ನಿ ಸತ್ಯನಿಷ್ಠ ಶಿಷ್ಯರು ಪಾಪವನ್ನು ಕಳೆದು ಹಿತ ಚಿಂತಕರೆನಿಸಿದವರು, ಸರ್ವಸಂಗ ಪರಿತ್ಯಾಗ ಮಾಡಿದವರು. ಅಂದರೆ ಆಣವ ಮಲ, ಮಾಯಾಮಲ, ಕಾರ್ಮಿಕ ಮಲಗಳು ಹೋಗಲಾಡಿಸಿದವರು ಆದಂತಹ ಶ್ರೀ ಚಿದಾನಂದ ಅವಧೂತರು ಸದ್ಗುರುವಿನ ಅಪ್ಪಣೆಯ ಮೇರೆಗೆ ಮೋಕ್ಷಾಪೇಕ್ಷೆಯುಳ್ಳ ಜನರ ಜಗದ ಜನರಿಗೆ ಧರ್ಮ, ಅರ್ಥ, ಕಾಮ, ಮೋಕ್ಷವನ್ನು ಲಭಿಸುವುದಕ್ಕಾಗಿ ತಿಳಿಗನ್ನಡದಲ್ಲಿ ಸುಲಭ ಶೈಲಿಯಲ್ಲಿ ಈ ಗ್ರಂಥವನ್ನ ರಚನೆ ಮಾಡಿದ್ದಾರೆ. ಶುದ್ಧ ಬುದ್ಧ ವಸ್ತುವೆನಿಸುವ ಸಿದ್ಧ ಪರ್ವತದಲ್ಲಿ ನಿಂತಿರು ಸಿದ್ಧ ಬಗಳಾಮುಖಿಯ ಸಾಕ್ಷಾತ್ಕಾರ ತಾನಾಗಿಯೇ. ಬುದ್ಧಿವಂತರು ಓದಿ ಮನವಿಷ್ಟಿದ್ದುದನ್ನು ಪಡೆಯಲ್ಕೆ ಪೇಳಿದ ಬುದ್ಧಿವಾದದ ದೇವಿ ಚರಿತವ ನರಿಯ ಜಗವೆಲ್ಲ. ಪವಿತ್ರ ಜ್ಞಾನದಿಂದ ಕೂಡಿರುವಂತಹ ವಸ್ತುವೆನಿಸುವ ಸದಾಕಾಲದಲ್ಲಿ ಯೋಗಿಗಳ ಪವಿತ್ರ ಸ್ಥಾನವೆನಿಸಿದ ಸಿದ್ಧ ಪರತತ್ವದಲ್ಲಿ ವಾಸಗಳು ವಾಸವಾಗಿರುವ ವೇದ ದೇವ ದೇವಾನುದೇವತೆಗಳಿಂದ ಹೊಗಳಿಸಿಕೊಳ್ಳಲ್ಪಡುವಂತಹ ಸಚ್ಚಿದಾನಂದ ಸ್ವರೂಪವಾದ ಶ್ರೀದೇವಿಯ ಸಾಕ್ಷಾತ್ಕಾರದಿಂದ ಸಂಪೂರ್ಣ ಕೃಪೆಗೆ ಪಾತ್ರರಾಗಿ ಪ್ರಪಂಚದ ಬುದ್ಧಿವಂತರು ಓದಿಕೊಂಡು ಮನಸ್ಸಿನೊಳಗೆ ಬಯಕೆಯನ್ನು ಈಡೇರಿಸಿಕೊಳ್ಳುವುದಕ್ಕಾಗಿ ಹೇಳಿದ ಬುದ್ಧಿವಾದ ಶ್ರೀದೇವಿಯ ಚರಿತ್ರೆಯೇ ಇದಾಗಿದೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಜ್ಞಾನ ಮಾರ್ಗವ ತಿಳಿವೆನೆಂದರೆ ಜ್ಞಾನ ಸಿಂಧವ ಹೇಳಿರುವೆನ, ಜ್ಞಾನ ಸಿಂಧುವಿನೊಳಗೆ ಸರ್ವ ತತ್ವ ತಿಳಕೊಳ್ಳಿ. ಏನು ಕಾಮ್ಯವು ಬೇಡಡೆಯು ನೀವು ಧ್ಯಾನಿಸಿರಿ ಈ ದೇವಿ ಚರಿತವ, ನಿನವಿಲ್ಲದೆ ಸಿದ್ಧಿಯಾಹುದು ಸತ್ಯ ಸತ್ಯವಿದು.
ಜ್ಞಾನ ಮಾರ್ಗವನ್ನು ತಿಳಿದುಕೊಳ್ಳುವುದಾದರೆ ದೃಷ್ಟಾಂತಕ್ಕಾಗಿ ಜ್ಞಾನಸಿಂಧು ಗ್ರಂಥವನ್ನು ಸೂಚಿಸುವರು ಸೂಚಿಸಿರುವೆನು. ಆ ಜ್ಞಾನಸಿಂಧುದೊಳಗಿನ ಎಲ್ಲಾ ತತ್ವವನ್ನು ತಿಳಿದುಕೊಳ್ಳಿರಿ. ಈ ದೇವಿ ಚರಿತ್ರೆಯನ್ನ ಭಕ್ತಿಯಿಂದ ಸ್ಮರಿಸಿದರೆ, ಅಂದರೆ ಮನೋಬಯಕೆ ಏನಿದ್ದರೂ ಕೊರತೆ ಇಲ್ಲದೆ ಕೈಗೂಡುವುದು, ಇದು ಸತ್ಯವಾದುದು ಅಂತ ಹೇಳ್ತಿದ್ದಾರೆ. ಮೋಕ್ಷ ಕಾಮ್ಯದಾವುದಿವುದಾಪೇಕ್ಷಿಸಿದಡದು ಸಿದ್ಧಿಯಾವುದು ಈಕ್ಷಿಸಿಯ ಮನದಲ್ಲಿ ದೇವಿಯ ಮಹಿಮೆ ಸ್ಮರಿಸಿದೊಡೆ. ತಕ್ಷಕವು ವೃಶ್ಚಿಕವು ಭೂತವು ರಾಕ್ಷಸರು ಲೋಕ ವ್ಯಾಘ್ರಗಾಭಯ ವಾಕ್ಷಣದಿ ಹರಿಯುತ್ತಿಹುದು ಶ್ರೀ ದೇವಿ ಚರಿತೆಯಲ್ಲಿ. ಶ್ರೀ ದೇವಿಯ ಶ್ರೇಷ್ಠತೆಯನ್ನು ಮನಸ್ಸಿನಲ್ಲಿ ಒಳಗೆ ಒಳನೋಟದಿಂದಲೇ ನೋಡಿ ಧ್ಯಾನ ಮಾಡಿದರೆ ಮುಕ್ತಿ ಮತ್ತು ಮನದ ಇಚ್ಛೆ ಕೈಗೂಡುತ್ತವೆ. ಅದಲ್ಲದೆ ಕರ್ದು ಪುತ್ರ ಕರ್ದು ಪುತ್ರನಂತ ಸರ್ಪವು, ಚೀಲು, ಪಿಶಾಚಿಯು, ರಾಕ್ಷಸರು, ತೋಳ, ಹುಲಿ ಮೊದಲಾದವುಗಳ ಭಯವು ತಕ್ಷಣದಲ್ಲಿ ಪರಿಹಾರವಾಗುವುದು. ಈ ರೀತಿಯಾಗಿ ಮತ್ತು ಇಹಲೋಕ ಮತ್ತು ಪರ ಈ ಇಹಪರ ಲೋಕಗಳ ಇಚ್ಛೆಯುಳ್ಳವರಾಗಿ ಶ್ರೀ ದೇವಿಯಲ್ಲಿ ಪರಮ ಶ್ರದ್ಧೆಯುಳ್ಳವರೇ ಈ ಪವಿತ್ರ ಗ್ರಂಥವನ್ನ ಪರಿ ಪರಿಸರಕ್ಕೆ ಅಧಿಕಾರಿಗಳಾಗುವರು ಎಂದು ತಿಳಿದವರು ಹೇಳುತ್ತಾರೆ. ಅಂದ್ರೆ ಇಲ್ಲಿ ಶ್ರೀದೇವಿ ಚರಿತ್ರೆಯನ್ನ ಪರಮ ಶ್ರದ್ಧಾ ಮತ್ತು ಭಕ್ತಿಯಿಂದ ನಾವು ಪಾರಾಯಣವನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ಹೇಳ್ತಿದ್ದಾರೆ. ಅಂತವರಿಗೆ ಯಾವಾಗಲೂ ಒಳ್ಳೆಯದು ಉಂಟಾಗುತ್ತೆ, ಅವರ ಮನದ ಬಯಕೆ ಈಡಾರ ಈಡೇರುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಹೇಳ್ತಾ ಇದ್ದಾರೆ. ನಡೆಯುತ್ತಲಿ ಈ ಚರಿತೆ ಸ್ಮರಿಸಲಿ, ನುಡಿಯುತ್ತಲಿ ಈ ಚರಿತೆ ಸ್ಮರಿಸಲಿ, ಕೊಡುವ ಕುಂಬಾರನು ಅಲೆಯು ಈ ಚರಿತೆಯನ್ನು ಸ್ಮರಿಸಿದೊಡೆ. ಬಿಡವನ ನೀ ದೇವಿ ಯವನಿಗೆ ಕೊಡುವಳೆ ಬೇಡಿತ್ತ ಪದಗಳ ನೆಡಬಿಡದೆ ದಯ ಸಾಗರಲ್ಲವೇ ದೇವಿ ಭಕ್ತರಿಗೆ. ನಡೆಯುವ ಸಮಯದಲ್ಲಾಗಲಿ, ಮಾತನಾಡುವ ಸಮಯದಲ್ಲಾಗಲಿ, ಕೊಡಕೊಳ್ಳತಕ್ಕಂಥ ಸಮಯದಲ್ಲಾಗಲಿ ಈ ದೇವಿ ಚರಿತ್ರೆಯನ್ನು ಧ್ಯಾನಿಸಿದರೆ ಶ್ರೀ ದೇವಿಯು ಬಿಟ್ಟು ಬಿಡದೆ ಸ್ಮರಿಸಿದವರಿಗೆ ಬೇಡಿದ ಪದ ಪದವಿಗಳನ್ನು ಕೊಡುವಳು. ಭಕ್ತರಿಗೆ ಶ್ರೀದೇವಿಯು ಅಂತಃಕರಣದ ಸಮುದ್ರದಂತೆ ಇರುತ್ತಾಳೆ ಅಂತ ಹೇಳ್ಬಿಟ್ಟು ಈ ಈ ನುಡಿಯಲ್ಲಿ ಹೇಳ್ತಾ ಇದ್ದಾರೆ. ಅಂದ್ರೆ ಯಾವಾಗ್ಲೂ ಎಡೆಬಿಡದೆ, ಅಂದ್ರೆ ಯಾವಾಗ್ಲೂ ಶ್ರೀ ದೇವಿಯನ್ನ ಸ್ಮರಿಸ್ತಾನೇ ಇದ್ರೆ ಅಂತವರಿಗೆ ಆ ದೇವಿ ಬೇಡಿದ ಇಚ್ಛೆಯನ್ನ ಪೂರೈಸ್ತಾಳೆ ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ. ಚಿಂತಿಗೆ ಚಿಂತಾಮಣಿಯು ಇದು ಅಂತು ಕಾಮಕ್ಕೆ ಕಾಮಧೇನಿದು, ಇಂತು ಕಲ್ಪನೆಗಳಿಗೆ ಕಲ್ಪದ್ರುಮವು ತಾನೀದು. ಸಂತತವು ಸುಖ ಭಾಗ್ಯ ಭೋಗವು ಇಂತು ಮರೆವವು ದೇವಿ ಕರುಣದಿ, ಎಂತು ಪೇಳಲು ದೇವಿ ದೇವಿ ಚರಿತೆಯ ಗ್ರಂಥ ಮಹಿಮೆಯನ್ನು. ಈ ಪವಿತ್ರವಾದ ಗ್ರಂಥವು ಸರ್ವವಿಧ ಚಿಂತೆಗಳನ್ನ ಕಳೆಯುವಂತಹ ಚಿಂತಾಮಣಿಯಾಗಿದೆ. ಇಚ್ಛಿತ ವರಗಳನ್ನು ದಯಪಾಲಿಸುವಂತಹ ಕಾಮಧೇನುವು ಕೂಡ ಇದಾಗಿದೆ. ಆಮೇಲೆ ತಮ್ಮ ನಮ್ಮ ಮನಸ್ಸಿನ ಕಲ್ಪನೆಗಳಿಗೆ ತಕ್ಕ ಕಲ್ಪವೃಕ್ಷವು. ಅಂದ್ರೆ ಈ ದೇವಿಯ ಅಂತಃಕರಣದಿಂದ ಸದಾಕಾಲದಲ್ಲಿ ಆನಂದ, ಆ ಐಶ್ವರ್ಯ, ಸುಖಾನುಭವಗಳನ್ನ ಶೋಭಿಸುವವು. ಈ ದೇವಿಯ ಚರಿತ್ರೆಯ ಗ್ರಂಥದ ಮಹಿಮೆಯನ್ನು ಎಷ್ಟೆಂದು ಹೇಳಲಿ ಅಂತ ಹೇಳ್ತಿದ್ದಾರೆ. ಸಾಧನಾಗದ ಕಾಮ್ಯಗಳು ತಾವು ಸಾಧನಾಹವು ದೇವಿ ಚರಿತರಿ, ವಾದಿಗಳ ಮುಖ ಭಂಜನಾಹರು ಶತ್ರು ನಾಶಹರು, ಕಾದು ಇರ್ಪ ದೇವಿ ನಿತ್ತದಿ ಓದುತಿಹನಿ ಚರಿತೆಯವನ್ ಚರಿತೆಯವನ ಸಹೋದರಂ ಸಂಪತ್ತು ಸಹಿತಲಿ ರಕ್ಷಿಪಳು ಬಿಡದೆಯೇ. ಶಮೆ ದಮೆ ವಿರಕ್ತಿಗಳು ಸಾಧನಗಳಿಂದಾಗುವಂತಹ ಇಚ್ಛಿತ ವಸ್ತುಗಳು ದೇವಿ ಚರಿತ್ರೆಯ ಪ್ರಭಾವದಿಂದ ಲಭಿಸಿ ಸಾಧ್ಯವಾಗುತ್ತವೆ. ವಾದಿಗಳು ಮುಖಭಂಗಿತರಾಗುತ್ತಾರೆ. ಯಾರೇ ಕೂಡ ವಾದ ಮಾಡಿದರೂ ಕೂಡ ಅವರಿಗೆ ಅವಮಾನ ಉಂಟಾಗುತ್ತದೆ. ಅಂತಹ ಪ್ರಸಂಗ ನಡೆಯುತ್ತದೆ. ದೇವಿ ಶ್ರೀದೇವಿಯ ಆರಾಧನೆಯನ್ನ ಆರಾಧನೆಯನ್ನ ಅಂದ್ರೆ ದೇವಿ ಚರಿತ್ರೆಯನ್ನು ಯಾರು ಓದ್ತಾರೋ ಅಂತವರಿಗೆ ಯಾರು ಅಂತ ವಿರುದ್ಧವಾಗಿ ಯಾರು ಮಾತನಾಡೋದಕ್ಕೆ ಹೋಗುವುದಿಲ್ಲ. ಶತ್ರುಗಳು ನಾಶ ಹೊಂದುತ್ತಾರೆ. ದಿನಾಲು ಭಕ್ತಿಯಿಂದ ಈ ಚರಿತ್ರೆಯನ್ನು ಓದುವವನ ಹಾಗೂ ಅವನ ಬಂಧು ಬಳಗದವರನ್ನು ಕೂಡ ಮತ್ತು ಅವರಲ್ಲಿರ್ತಕ್ಕಂಥ ಸಂಪತ್ತನ್ನು ಸಹ ಸಂಪತ್ತನ್ನು ಸಹ ಶ್ರೀದೇವಿ ರಕ್ಷಣೆ ಮಾಡ್ತಾಳೆ ಅಂತ ಹೇಳ್ಬಿಟ್ಟು ಇಲ್ಲಿ ಹೇಳ್ತಿದ್ದಾರೆ. ಭೂತ ಗೃಹಗಳು ಗ್ರಂಥ ವಿರಳ ಭೂತ ಹೋದುದು ದೇವಿ ಚರಿತ ಮಾತು ಕೇಳಿದರೆ ಬಿಡುವ ದೈ ಮಹಾಗ್ರಹವು ಮಾಡುವ ಮನೆಯ ಪ್ರೀತಿ ಮಾಡುವರು ರಾಜರಿ ಜಗನ್ಮಾತೆ ಚಾರಿತ್ರವನ್ನು ಓದುಗೆ ಯಾತರದ ಭಯವೊಳಗೆ ಸರ್ವವು ವಶಕರವು ಇಹುದು. ಮನೆಯಲ್ಲಿ ಶ್ರೀ ದೇವಿಯ ಗ್ರಂಥ ಅಂತಕ್ಕಂಥದ್ದು ಏನಾದರೂ ಒಂದು ಇತ್ತಪ್ಪ ಅಂದ್ರೆ ಆ ಗ್ರಂಥದ ಮಹಿಮೆಯಿಂದ ಆ ಪಿಶಾಚಿ ಮನೆ ಬಿಟ್ಟು ಹೋಗುತ್ತದೆ. ದೇವಿ ಚರಿತ್ರೆಯೊಳಗಿನ ಮಾತು ಕೇಳಿದ್ರೆ ಹೊರಮನೆಯ ದೊಡ್ಡ ದೇವ ಅಂದ್ರೆ ಬ್ರಹ್ಮ ಪಿಶಾಚಿನೂ ಕೂಡ ಮನೆ ಬಿಟ್ಟು ಹೊರಟು ಹೋಗುತ್ತದೆ. ಆ ಜಗನ್ಮಾತೆಯ ಪವಿತ್ರ ಚರಿತ್ರೆಯನ್ನು ಓದುವವನಿಗೆ ರಾಜರು ಅಂದ್ರೆ ಅಧಿಕಾರದಲ್ಲಿರ್ತಕ್ಕಂಥವರು ಅಂದ್ರೆ ಸರ್ಕಾರದವರು ಪ್ರೀತಿ ಪ್ರೀತಿಯನ್ನು ಮಾಡ್ತಾರೆ. ಅವನಿಗೆ ಯಾವುದರ ಭಯವೂ ಕೂಡ ಇರುವುದಿಲ್ಲ, ಎಲ್ಲವೂ ವಶವಾಗಿರುತ್ತದೆ. ಈ ರೀತಿಯಾಗಿ ಈ ಈ ಪವಿತ್ರವಾದ ಗ್ರಂಥ ಹತ್ತಿರ ಯಾವ ಭಯವೂ ಕೂಡ ಇರೋದಿಲ್ಲ, ಎಲ್ಲ ಭಯವೂ ನಿವಾರಣೆ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ. ಬಡಿದಿರಲು ಭೂತವದು ಅವನಿಂಗಿಡಲು ಬೇಕೈ ಭಸ್ಮವೆಂತೆನೆ ನುಡಿಯಬೇಕು ಸಮಗ್ರ ಗ್ರಂಥವನದರಳಿ ಭಸ್ಮ ಇಡಲು ಬೇಕಿ ತರದಿ ದಶ ದಿನ ಬಿಡುವ ದೈಮ ಭೂತ ಹಿಡಿದುದು ಹಿಡಿದವನೇ ಪಠಿಸಿದರೆ ಬಿಡುವುದು ಸತ್ಯ ಸಿದ್ಧವಿದು. ಪಿಶಾಚಿಯು ಯಾವನಿಗಾದರೂ ಬಡಿದುಕೊಂಡಿದ್ದರೆ ಈ ಸಂಪೂರ್ಣ ದೇವಿ ಗ್ರಂಥವನ್ನು ಪಠಿಸುತ್ತಾ ಭಸ್ಮ ತಯಾರಿಸಿ ಹತ್ತು ದಿನಗಳವರೆಗೆ ಒಳ್ಳೆಯ ಆದರದಿಂದ ಆ ಭಸ್ಮವನ್ನ ಲೇಪಿಸಿಕೊಂಡು ಪಠಿಸಿದರೆ ದೊಡ್ಡ ಅಂದರೆ ದೊಡ್ಡ ಪಿಶಾಚಿಯು ಬಡಿದುಕೊಂಡರೂ ಕೂಡ ಬಿಟ್ಟು ಹೋಗುತ್ತದೆ ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ.
ಅಂದ್ರೆ ನಮ್ಮ ದೇಹಕ್ಕೆ ಭಸ್ಮವನ್ನ ಲೇಪಿಸಿಕೊಂಡು ಅದರಿಂದ ನಾವು ಈ ದೇವಿಯನ್ನ ನಾವು ಸ್ಮರಣೆ ಮಾಡಿದರೆ, ಅಂದ್ರೆ ಈ ದೇವಿಯ ಮಹಾತ್ಮೆಯನ್ನ ನಾವು ಪಾರಾಯಣವನ್ನು ಮಾಡಿದರೆ ನಮಗೆ ಯಾವುದೇ ರೀತಿಯ ಭಯ ಇರುವುದಿಲ್ಲ. ಎಂಥ ಬ್ರಹ್ಮ ಪಿಶಾಚುಗಳು, ದೆವ್ವ ಭೂತಗಳು ಕೂಡ ಕಾಟವನ್ನು ಕೊಡುವಂಥವು ಇರುವುದಿಲ್ಲ. ಎಲ್ಲವೂ ಕೂಡ ನಮ್ಮ ದೇಹವನ್ನು ತೊರೆದು ಹೋಗ್ತವೆ. ದುಷ್ಟ ಶಕ್ತಿಗಳು ನಮ್ಮ ದೇಹದಿಂದ ದೂರ ಆಗ್ತವೆ ಅಂತ ಹೇಳ್ತಿದ್ದಾರೆ. ವಶಕರವು ಬೇಕಾಗಲವನಿಗೆ ಹುಸಿಯು ಹೋಗದೆ ಪೂರ್ಣ ಗ್ರಂಥವ ನೆಸಗಿ ನಿತ್ಯವೀ ಪಠಿಸಿದ ಪಠಿಸಿದರೆ ತ್ರಿಂಶತಿಯ ದಿನದಲ್ಲಿ ಘಸನಿಸದೆ ನಿಜ ಚಿತ್ತವಗಲದೆ ದಿಸೆ ನುಡಿದೋದಿದವನಾದರೆ ಅಸಮ ವಶಕರವನಿಗಾಹುದು ನೆನೆದ ಪರಿಯಲ್ಲಿ. ಸಕಲವು ವಶವಾಗಬೇಕಾದರೆ ಅವನು ತಪ್ಪದೆ ಪೂರ್ಣ ಗ್ರಂಥವನ್ನ ಪ್ರಾರಂಭಿಸಿ ಕಷ್ಟವೊಂದದೆ ತನ್ನ ಮನಸ್ಸನ್ನ ಚಂಚಲವಾಗಿಸದೆ ಯೋಗ್ಯ ದಿಕ್ಕನ್ನು ನೋಡಿಕೊಂಡು ಓದಿ ಓದಿದವನಾದರೆ ಇಚ್ಛಿಸಿದ ಪ್ರಕಾರ ಮೂವತ್ತು ದಿವಸಗಳಲ್ಲಿ ಮೇಲಾದ ವಶೀಕರಣವು ಸಿದ್ಧಿಯಾಗುತ್ತದೆ. ಮೂವತ್ತು ದಿನದಲ್ಲಿ ಅವನು ಏನು ಇಚ್ಛೆ ಮಾಡ್ಕೊಂಡಿದ್ನೋ ಆ ದಿ ಆ ದಿಕ್ಕನ್ನ ಅವನು ಮನಸ್ಸಿನಲ್ಲಿ ಸಂಕಲ್ಪವನ್ನು ಮಾಡಿಕೊಂಡು ಆ ಯಾವ ದಿಕ್ಕಿನಲ್ಲಿ ಕೂತು ಓದಿದ್ರೆ ನನಗೆ ಯಾವ ಫಲ ಸಿಗುತ್ತೆ ಅಂತ ತಿಳಿದು ಆ ದಿಕ್ಕಿನಲ್ಲಿ ಕೂತು ಈ ದೇವಿ ಚರಿತ್ರೆಯನ್ನು ಪಾರಾಯಣ ಮಾಡಿದರೆ ಅವನಿಗೆ ಆ ಫಲ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಿದ್ದಾರೆ. ಒಂದು ದಿನದಿ ಸಮಗ್ರ ಗ್ರಂಥವನೊಂದು ಓದಲೇಬೇಕು ಈ ಪರಿ ಒಂದು ಸಂವತ್ಸರವು ಸಂಶಯ ಕಳೆದು ಓದಿದೊಡೆ ಅಂದು ಪ್ರತ್ಯಕ್ಷ ಹಳು ದೇವಿಯು ಒಂದು ಕಂದ ಒಂದು ಕಂದವನ್ನು ಓದಿದಡೆ ಕೋ ಎಂದು ಕೊಡುವಳು ಫಲವ ನಿಧನಂಬೋದು ಜಗವೆಲ್ಲ. ಈ ಸಂಪೂರ್ಣವಾಗಿರ್ತಕ್ಕಂಥ ಗ್ರಂಥವನ್ನು ಒಂದು ದಿನದಲ್ಲಿ ಓದಬೇಕು. ಆ ರೀತಿ ಒಂದು ವರ್ಷ ಪರ್ಯಂತರವಾಗಿ ಮನಸ್ಸಿನಿಂದ ಯಾವ ಪವಿತ್ರವಾಗಿರ್ತಕ್ಕಂಥ ಮನಸ್ಸಿನಿಂದ ತಪ್ಪದೇ ಓದಿದರೆ ಶ್ರೀ ದೇವಿಯು ಪ್ರತ್ಯಕ್ಷವಾಗುವಳು. ನಾಲ್ಕು ತಿಂಗಳವರೆಗೆ ಓದಿದರೆ ಬೇಗನೆ ಫಲವನ್ನು ಕೊಡುತ್ತಾಳೆ. ಇದನ್ನ ಜಗದ ಜನರೆಲ್ಲರೂ ಪೂರ್ಣವಾಗಿ ನಂಬಬೇಕು ಅಂತ ಹೇಳ್ತಿದ್ದಾರೆ. ಅಂದ್ರೆ ನಂಬಿಕೆ ವಿಶ್ವಾಸದಿಂದ ಶ್ರೀ ದೇವಿಯನ್ನ ಸ್ಮರಿಸ್ತಾ ಆ ದೇವಿಯಲ್ಲೇ ದೇವಿಯಲ್ಲೇ ಭಾರವನ್ನು ಹಾಕಿ ಆ ದೇವಿಯನ್ನ ನಾವು ಸ್ಮರಣೆ ಮಾಡ್ತಾ ಈ ಮಹಾತ್ಮೆಯನ್ನ ಓದ್ತಾ ಹೋದ್ರೆ ನಮಗೆ ಈ ರೀತಿಯಾಗಿ ಫಲ ಸಿಗುತ್ತೆ. ಅಂದ್ರೆ ಆ ದೇವಿ ನಮ್ಮನ್ನ ಹ್ಮ್ ಯಾವತ್ತೂ ಕೈ ಬಿಡಲ್ಲ, ನಮ್ಮ ಬೇಡ ನಮ್ಮ ಇಚ್ಛೆಯನ್ನು ಪೂರೈಸ್ತಾಳೆ, ಮತ್ತೆ ನಮಗೆ ಪ್ರತ್ಯಕ್ಷನೂ ಕೂಡ ಆಗ್ತಾಳೆ ಅಂತ ಹೇಳ್ತಿದ್ದಾರೆ. ಮಂಡಲೆರಡೆ ಮಂಡಲೋದಲು ಚಂಡ ಫಲತಾನಹುದು ಆರೆ ಮಂಡಲೋದಲು ದೇವರಂದದಿ ಪೂಜೆಗಳು ತಲಿಹ ಖಂಡಿತ ಬಲವ ಬಿಡದ ತ್ರೈವರು ಚಂಡಲೆದು ಓದಿದವನಾಗಡೆ ಚಂಡಿಯೇ ತಾನಾಗಿ ಘನ ಚಿಚ್ಚಕ್ತಿ ಎನಿಸುವನು. ನಲವತ್ತೆಂಟರಿಂದ ತೊಂಬತ್ತಾರು ದಿನಗಳವರೆಗೆ ಓದಿದರೆ ತೀಕ್ಷ್ಣವಾದ ಫಲಗಳು ಲಭಿಸುತ್ತವೆ. ತೊಂಬತ್ತು ತಿಂಗ್ ಒಂಬತ್ತು ತಿಂಗಳವರೆಗೆ ಓದಿದರೆ ದೇವರಂತೆ ಪೂಜೆ ಬರುತ್ತಾನೆ. ನಿಶ್ಚಿತವಾಗಿ ಮೂರು ವರ್ಷಗಳವರೆಗೆ ಬೇಸರಗೊಳ್ಳದೆ ಓದಿದವನಾದರೆ ನಿಜವಾಗಿ ಸಾಕ್ಷಾತ್ ಆದಿಶಕ್ತಿ ಸ್ವರೂಪನೇ ತಾನಾಗ್ತಾನೆ. ಅಂದ್ರೆ ಇಲ್ಲಿ ಏನ್ ಹೇಳ್ತಿದ್ದಾರೆ ಅಂದ್ರೆ ಪರಮಶಿವನೇ ತಾನು ಎಂಬ ಭಾವನೆಯುಳ್ಳಂತಹ ಪರಬ್ರಹ್ಮ ವಸ್ತು ಅಂದ್ರೆ ಪರಬ್ರಹ್ಮ ಸ್ವರೂಪನು ತಾನಾಗ್ತಾನೆ. ಅಂದ್ರೆ ಇದರಲ್ಲಿ ಯಾವುದೇ ರೀತಿಯ ನಂಬಿಕೆಯನ್ನು ಕಳ್ಕೋಬಾರದು. ಅಚಲವಾದ ನಂಬಿಕೆಯಿಂದ ದೇವಿಯನ್ನ ದೇವಿಯನ್ನ ಆರಾಧನೆ ಮಾಡ್ತಾ ನಾವು ಈ ಮಹಾತ್ಮೆಯನ್ನ ಮೂರು ವರ್ಷಗಳ ಪರ್ಯಂತರವಾಗಿ ಓದಿದರೆ ಆ ಸಾಕ್ಷಾತ್ ಪರಬ್ರಹ್ಮ ಸ್ವರೂಪವೇ ತಾನಾಗ್ತಾನೆ ಅಂತ ಹೇಳ್ತಿದ್ದಾರೆ. ಆಸನವ ದಿಕ್ಕುಗಳ ನರಿದೆ ಆಸನದೆ ಕಾಮ್ಯಂತೆ ಓದಲು ವಾಸವಾಹುದು ಫಲವು ಸಂಶಯವಿಲ್ಲದಂದದಲ್ಲಿ ವಾಸನೆಯ ಪರಿಮಳದ ಪುಷ್ಪಗಳ ಸುಧೂಪ ದೀಪ ವಿಧದಲ್ಲಿ ಈ ಸುಪರಿಯಲ್ಲಿ ದೇವಿಯ ಮಹಿಮೆಯನ್ನು ಓದುವುದು ಮೊದದಿ. ಇಲ್ಲಿ ಏನ್ ಹೇಳ್ತಿದ್ದಾರೆ, ಆಸನವನ್ನು ಹಾಕಿಕೊಂಡು ನಾವು ಅದರ ಯಾವ ಕಾಮ್ ಕಾಮ್ಯಕ್ಕೆ ತಕ್ಕಂತೆ ನಾವು ದಿಕ್ಕುಗಳನ್ನು ಆರಿಸಿಕೊಂಡು ಓದ್ಬೇಕಂತ ಹೇಳ್ತಿದ್ದಾರೆ. ಆ ಒಳ್ಳೆಯ ಮನಸ್ಸಿನಿಂದ ಶ್ರೀದೇವಿ ಪುರಾಣ ಓದುವಾಗ ಕೂಡುವ ಗದ್ದುಗೆ ಮತ್ತು ದಿಕ್ಕುಗಳನ್ನು ಅರಿತುಕೊಂಡೇ ಒಳ್ಳೆ ಮನಸ್ಸಿನಿಂದ ಓದಲಾಗಿ ಸಂಶಯವಿಲ್ಲದೆ ಫಲವು ಪ್ರಾಪ್ತವಾಗುವುದು. ವಾಸನೆಯುಳ್ಳ ಸುಗಂಧ ಪುಷ್ಪಗಳು, ಉತ್ತಮವಾದ ಧೂಪ ದೀಪ ಮೊದಲಾದ ಅನೇಕ ವಿಧದಲ್ಲಿ ಇಷ್ಟು ಬಗೆಯಿಂದ ಷೋಡಶೋಪಚಾರದಿಂದ ಪೂಜಿಸಿ ದೇವಿ ಮಹಾತ್ಮೆಯನ್ನ ಸಂತೋಷದಿಂದ ಓದಬೇಕಾಗು ಓದಬೇಕಾಗುವುದು. ಅಂದ್ರೆ ಪದ್ಮಾಸನದಲ್ಲಿ ಕುಳಿತುಕೊಂಡು ಓದಬೇಕು, ಅಥವಾ ಯಾವುದೇ ರೀತಿಯ ಸುಖಾಸನದಲ್ಲಿ ಬೇಕಾದರೂ ಕುತ್ಕೊಂಡು ಓದಬಹುದು. ಆಮೇಲೆ ಇಲ್ಲೇನ್ ಹೇಳ್ತಿದ್ರೆ, ಬಿಳಿ ಪೂಜೆಗೆ ಬಿಳಿಯ ಕಂಬಳಿ, ಪೂಜೆ ಮಾಡೋದಕ್ಕೆ ಬಿಳಿ ಕಂಬಳಿಯನ್ನು ಹಾಕೊಂಡು ಕೂತ್ಕೋಬಹುದು. ಶತ್ರುನಾಶ ಮತ್ತು ಭೂತಗಳ ಉಚ್ಚಾಟನೆ ಉಚ್ಚಾಟನೆಗೆ ಕರಿ ಕಂಬಳಿಯನ್ನು ಹಾಕೊಂಡು ಕೂತ್ಕೋಬಹುದು. ಗದ್ದಿ ಕಂಬಳಿ ಅಂತ ಹೇಳ್ತಾರೆ. ಗದ್ದಿ ಕಂಬಳಿಯಲ್ಲಿ ಬಿಳಿ ಕಂಬಳಿ ಹಾಕೊಂಡು ಒಂದು ರೀತಿಯಾದ ಫಲ ಸಿಗುತ್ತೆ, ಕರಿ ಕಂಬಳಿ ಹಾಕೊಂಡ್ರೆ ಒಂದು ರೀತಿಯಾದ ಫಲ ಸಿಗುತ್ತೆ. ಆಧ್ಯಾತ್ಮ ಜ್ಞಾನಕ್ಕಾಗಿ ಚಿಗರೆ ಚರ್ಮ ಮುಕ್ತಿಗೆ ಹುಲಿಯ ಚರ್ಮವನ್ನು ಹಾಸಿ ಗದ್ದಿಗೆ ಮಾಡಿಕೊಳ್ಳಬೇಕು ಅಂತ ಹೇಳ್ತಿದ್ದಾರೆ. ಆದ್ರೆ ಅದಕ್ಕೆಲ್ಲ ಈಗ ಅವಕಾಶ ಇಲ್ಲ. ಇಲ್ಲಿ ಅವ್ರು ಹೇಳ್ತಿದ್ದಾರೆ, ಹ್ಮ್ ಚಿಗರೆ ಚರ್ಮ ಆಗಲಿ ಯಾವುದೇ ಪ್ರಾಣಿಗಳ ಚರ್ಮಗಳನ್ನಾಗಲಿ ಬಳಸೋದಕ್ಕೆ ನಮಗೆ ಇಲ್ಲಿ ಯಾವುದೇ ರೀತಿಯ ಪರ್ಮಿಷನ್ ಇರೋದಿಲ್ಲ. ಈಗ ಈಗಿನ ಸಮಯದಲ್ಲಿ ಆ ರೀತಿ ಮಾಡಿದ್ರೆ ಅದು ಕಾನೂನು ಪ್ರಕಾರವಾಗಿ ಅಪರಾಧ ಆಗುತ್ತೆ. ಆ ರೀತಿಯಾಗಿ ಮಾಡೋಕ್ಕಾಗಲ್ಲ. ಆದ್ರೆ ನಮ್ಮ ನಿಶ್ಚಲವಾದ ಅನಂತವಾದಂತಹ ಭಕ್ತಿ ಏನಿದೆಯಲ್ಲ ಅದರಿಂದ ನಾವು ಮಾಡಿದ್ವಿ ಅಂತಂದ್ರೆ ನಾವು ಏನ್ ಬೇಕಾದ್ರೂ ಗಳಿಸ್ಬೋದು, ಶ್ರೀ ದೇವಿಯ ಕೃಪೆಗೆ ಪಾತ್ರರಾಗ್ಬೋದು ಅಂತೇಳಿ ಹೇಳ್ತಿದ್ದಾರೆ. ಕೆಲವರು ಸುಖಾಸನದಲ್ಲಿ ಸಿದ್ಧಾಸನದಲ್ಲಿ ಕುಳಿತುಕೊಂಡು ಪೂಜಾ ಕರ್ಮವನ್ನು ಮಾಡುವ ಮಾಡುವವರು ತಮಗೆ ಯೋಗ್ಯ ಕಂಡಂತೆ ಕುಳಿತುಕೊಂಡು ವಸ್ತ್ರರಹಿತ ದೇಹದಿಂದ ಸ್ಥಿರ ಮನಸ್ಸಿನಲ್ಲಿರುವುದೇ ಸುಖಾಸನ ಎನಿಸುತ್ತದೆ. ಅಂದ್ರೆ ಅವನಿಗೆ ಯಾವ ರೀತಿಯಾಗಿ ಕುಳಿತುಕೊಂಡು ನಾವು ಪೂಜೆ ಮಾಡಬೇಕು ಅಂತ ಅನ್ನಿಸ್ತದೋ ಆ ರೀತಿಯಾಗಿ ಕುತ್ಕೊಂಡು ಆ ನಿಷ್ಕಲ್ಮಶವಾಗಿರ್ತಕ್ಕಂಥ ಮನಸ್ಸಿನಿಂದ ಆ ದೇವಿಯ ಮಹಾತ್ಮೆಯನ್ನು ಓದೋದು. ಆ ರೀತಿಯಾಗಿ ಓದಿದ್ರೆ ಅವನಿಗೆ ಒಳ್ಳೇದಾಗುತ್ತೆ. ಅವನಿಗೆ ಬಲಗಾಲದ ಹಿಮ್ಮಡವನ್ನ ಲಿಂಗದ ಮೇಲಿರಿಸಿ, ಅಂದ್ರೆ ಜನೇಂದ್ರಿಯದ ಮೇಲಿರಿಸಿ ಕೂರೋದು, ಆ ದೇಹವನ್ನು ಸರಳವಾಗಿಸಿ ಸರಳವಾಗಿರಿಸಿ ಎಡದ ಹಿಂಬಡ ಹಿಮ್ಮಡದಿಂದ ಬಲಗಡೆಯ ಮೂಲ ಭಾಗವನ್ನು ಒತ್ತಿ ನೆಟ್ಟಗೆ ಕುಳಿತುಕೊಳ್ಳುವುದೇ ಸಿದ್ಧಾಸನ ಅಂತ ಹೇಳಿದ್ದಾರೆ. ಆಮೇಲೆ ಪೂಜೆಗೆ ಯಾವ ದಿಕ್ಕಿಂದ ನಾವು ಕೂತಂದ್ರೆ ಏನೇನು ಸಿಗುತ್ತೆ ಅಂತ ಹೇಳ್ತಿದ್ದಾರೆ ಇಲ್ಲಿ, ಯಾವ್ಯಾವ ಫಲ ಸಿಗುತ್ತೆ ಅಂತೇಳಿ. ಪೂಜೆಗೆ ಕುಳಿತುಕೊಳ್ಳುವ ದಿಕ್ಕು ಪೂರ್ವ ದಿಕ್ಕಿಗೆ ದೈವಿ ಪ್ರೇಮ, ದೇವತೆಗಳು ಅಂದ್ರೆ ದೈವಿ ಪ್ರೇಮ, ದೇವರ ಪ್ರೇಮಕ್ಕೆ ನಾವು ಪಾತ್ರರಾಗ್ತೀವಿ ಯಾವಾಗ ಪೂರ್ವ ದಿಕ್ಕಿನಲ್ಲಿ ಕೂತು ದೇವಿ ಮಹಾತ್ಮೆಯನ್ನು ಓದಿದ್ರೆ. ಪಶ್ಚಿಮಕ್ಕೆ ಸಂಪತ್ತು ಸಿಗುತ್ತೆ, ಉತ್ತರಕ್ಕೆ ದ್ವೇಷ ನಿರ್ಮೂಲನ ಆಗುತ್ತೆ, ದಕ್ಷಿಣಕ್ಕೆ ಪಿಶಾಚಿಗಳ ಕಾಲ್ ಕಾಲ್ ತೆಗೆಯುವುದು ಅಂದ್ರೆ ಭೂತ ಪಿಶಾಚಿಗಳು ನಮ್ಮ ಸಾವಾಸ ನಮ್ಮ ಹತ್ರನೇ ಸುಳಿಯೋದಿಲ್ಲ. ದಕ್ಷಿಣ ಕೂತ್ಕೊಂಡು ನಾವು ಏನಾದ್ರೂ ಈ ದೇವಿ ಮಹಾತ್ಮೆಯನ್ನು ಓದಿದ್ರೆ. ಈಶಾನ್ಯಕ್ಕೆ ಕೂತ್ಕೊಂಡು ಓದಿದ್ರೆ ಮೋಕ್ಷ ಪ್ರಾಪ್ತಿ ಆಗುತ್ತೆ. ಆಗ್ನೇಯಕ್ಕೆ ಕೂತ್ಕೊಂಡು ದೇವಿ ಮಹಾತ್ಮೆಯನ್ನು ಓದಿದ್ರೆ ರೋಗಗಳು ನಿವಾರಣೆ ಆಗ್ತವೆ. ವಾಯುವ್ಯಕ್ಕೆ ವಶೀಕರಣ ಆಗುತ್ತದೆ. ನಾವು ಏನಾದ್ರು ವಶ ಮಾಡ್ಕೋಬೇಕು ಅಂತಂದ್ರೆ ವಾಯುವ್ಯಕ್ಕೆ ಕೂತ್ಕೊಂಡು ನಾವು ಈ ದೇವಿ ಮಹಾತ್ಮೆಯನ್ನು ಪಾರಾಯಣ ಮಾಡಬೇಕು. ಓದುವುದು ನಿತ್ಯಾಗದಿದ್ದೊಡೆ ಓದುವುದು ತದಗಿಷ್ಟ ತದ ತದೀಗಷ್ಟಮಿಯಲಿ ಮತ್ತು ಓದುವುದು ನವಮಿಯಲಿ ಚತುರ್ದಶಿ ಪೌರ್ಣಿಮ ಅಮಾವಾಸ್ಯದಿ. ಓದುವುದು ಭೃಗು ಭೌಮ್ಯವಾರದಲ್ಲಿ ಓದುವುದು ನವರಾತ್ರಿಯಲ್ಲಿ ಓದಿದಡೆ ಮಾ ಪುಣ್ಯ ನಿತ್ಯದ ಓದೆ ಫಲವಿಹುದು. ಇಲ್ಲೇನು ಹೇಳ್ತಿದ್ದಾರೆ, ಪ್ರತಿ ದಿವಸ ಓದು ಓದುವುದಾಗದಿದ್ದರೆ ಪಕ್ಷದ ಮೂರನೇ ದಿನ, ನಾಲ್ಕನೇ ದಿನ, ಒಂಬತ್ತನೇ ದಿನ, ಹದಿನಾಲ್ಕನೇ ದಿನ, ಹುಣ್ಣಿಮೆ ಮತ್ತು ಅಮಾವಾಸ್ಯೆಯ ದಿನ ಆ ದಿನಗಳಲ್ಲಿ ಅನುಕೂಲವಾದ ಒಂದು ದಿನ ಓದಬಹುದು. ಮಂಗಳವಾರ ಮತ್ತು ಶುಕ್ರವಾರಗಳಲ್ಲಾಗಲಿ ಓದಬಹುದು. ನವರಾತ್ರಿಯ ಒಂಬತ್ತು ದಿನಗಳಲ್ಲಾಗಲಿ ಓದಿದರೆ ಮಹಾಪುಣ್ಯ ಬರುವುದು. ದಿನಾಲು ಅಂದ್ರೆ ಭಕ್ತಿಯಿಂದ ಓದಿದರೆ ಸದಾ ಸತ್ಫಲ ದೊರೆಯುವುದು. ಓದಲು ಪ್ರಾರಂಭಿಸುವಾಗ ಚಂಚಲತನದ ಚಂಚಲತನ ಒಳ್ಳೆಯದಲ್ಲ, ದೃಢ ಮನಸ್ಸಿನಿಂದ ಪ್ರಾರಂಭಿಸಬೇಕು. ಒಂದೇ ಮನಸ್ಸಿನಿಂದ ನಾವು ದೇವಿಯನ್ನ ಸ್ಮರಿಸುತ್ತಾ ಈ ದೇವಿ ಚರಿತ್ರೆಯನ್ನು ಓದಬೇಕು. ದೇವಿಯಲ್ಲಿ ಭಾರವನ್ನು ಹಾಕಬೇಕು. ನಮ್ಮ ಮನಸ್ಸು ಚಂಚಲದಿಂದ ಹೊರಗೆ ಬರಬೇಕು ಅಂತಂದ್ರೆ ಅದು ಒಂದು ದೊಡ್ಡ ಸಾಧನೆಯೇ ಸರಿ. ಅಂದ್ರೆ ನಾವು ಬಹಳ ಸಾಧನೆಯನ್ನು ಮಾಡ್ಬೇಕಾಗುತ್ತೆ. ಅದು ಏನೇ ಆದ್ರೂ ನಮ್ಮ ಮನಸ್ಸನ್ನ ದೇವಿಯೇ ದೇವಿಯ ಕಡೆಗೆ ನಾವು ರೂಪಿಸ್ಬೇಕು ಅಂತಂದ್ರೆ ದೇವಿ ಮೇಲೆ ಎಲ್ಲವ ಭಾರವನ್ನು ಹಾಕಿ ನಾವು ಪ್ರಾರಂಭ ಮಾಡಬೇಕು. ಆಗ ನಮಗೆ ಬರ್ತಾ ಬರ್ತಾ ಮನಸ್ಸು ನಮ್ಮ ನಿಗ್ರಹಕ್ಕೆ ಬರುತ್ತೆ. ಆಗ ನಾವು ದೇವಿಯ ಈ ಚರಿತ್ರೆಯನ್ನು ಪ್ರಾರಂಭ ಮಾಡಿದರೆ, ಓದ್ತಾ ಹೋದ್ರೆ ದೇವಿ ಕಡೆಗೆ ಮನಸ್ಸು ದೃಢವಾಗಿ ನಿಲ್ಲುತ್ತೆ, ಚಂಚಲತೆಯನ್ನ ಹೊಂದುವುದಿಲ್ಲ. ಆವಶಕ್ತಿಯ ಮಂತ್ರವಾಗಲಿ ತಾವು ನ್ಯಾಸವ ಮಾಡಿ ಬಳಿಕಲಿ ದೇವಿ ಚರಿತವನಿದನು ನಿತ್ಯದಲೋದಿಕೊಂಡಿರಲು ಈ ಒಳೈ ಬೇಡಿದ್ದ ಬಯಕೆಗಳ ಪ್ರಾಯೋಗಗಳಾದರೂ ತಾವು ಶೀಘ್ರದಲ್ಲಹು ದೃಢ ಸಾಧಕತಿ ಪಠಿಸುವುದು. ಇಲ್ಲೇನ್ ಹೇಳ್ತಿದ್ದಾರೆ, ಯಾವ ಶಕ್ತಿಯ ಮಂತ್ರವಾಗಲಿ ಅದನ್ನು ನಾವು ಗುರುತು ಮಾಡಿ ಆಮೇಲೆ ಶ್ರೀದೇವಿ ಚರಿತ್ರೆಯನ್ನ ಭಕ್ತಿಯಿಂದ ಪ್ರತಿದಿನ ಓದಿಕೊಂಡರೆ ಬೇಡಿದ ಬಯಕೆಗಳನ್ನು ಈಡೇರಿಸುವಳು. ಯಾವ ಕಾರ್ಯ ಸಾಧನೆಗಳಾಗಲಿ ದೃಢಭಕ್ತಿಯಿಂದ ಈ ಚರಿತ್ರೆಯನ್ನು ಪಠಿಸುವುದರಿಂದ ತೀವ್ರವಾಗಿ ಕಾರ್ಯಗಳು ಸಾಧಿಸುವವು. ನಾವು ಏನಾದರೂ ಕಾರ್ಯವನ್ನು ಮಾಡಬೇಕು ಅಂತಂದ್ರೆ ಈ ದೇವಿಯ ದೃಢ ಭಕ್ತಿಯಿಂದ ನಾವು ಈ ದೇವಿಯ ಚರಿತ್ರೆಯನ್ನ ಪಠಿಸಿ ನಾವು ಮಾಡಿದ್ವಿ ಅಂತಂದ್ರೆ ಆ ಕಾರ್ಯ ಯಾವುದೇ ಅಡೆತಡೆ ಇಲ್ಲದೇ ಸರಾಗವಾಗಿ ಸಾಗಿ ಮುಂದೆ ಸಾಗಿ ಸಾಗುತ್ತದೆ. ಅಂದ್ರೆ ನಾವು ಕೈ ಹಿಡಿದಂಥ ಕಾರ್ಯ ಸಿದ್ಧಿಯಾಗುತ್ತದೆ. ಇಲ್ಲಿ ಮಂತ್ರದ ಕೆಲವು ಪರಿಚಯ ಕೆಲವು ಮಂತ್ರಗಳ ಪರಿಚಯವನ್ನು ಮಾಡಿಕೊಡ್ತಿದ್ದಾರೆ. ಮಂತ್ರದಲ್ಲಿ ತನ್ನ ಇಷ್ಟದೇವತೆಯ ದೊಡ್ಡ ಅನುಗ್ರಹದ ಫಲವಿದೆ ಎನ್ನಬಹುದು. ತನ್ನ ಸ್ವರೂಪವೇ ದೈವಿಯ ಸ್ವರೂಪವೆಂದು ತಿಳಿದುಕೊಳ್ಳುವ ಶಕ್ತಿಯು ಈ ಮಂತ್ರದಲ್ಲಿ. ಓಂ ಎಂಬುದು ಸರ್ವ ಮಂತ್ರಗಳಿಗೆ ರಕ್ಷಾ ಕವಚದಂತಿರುತ್ತದೆ. ಉದಾಹರಣಾರ್ಥವಾಗಿ ಓಂ ನಮಃ ಶಕ್ತಿ, ಓಂ ನಮಃ ಶಕ್ತಿ, ಓಂ ನಮಃ ಶಕ್ತೈ, ಓಂ ಹ್ರೀಂ ಚಂಡಿಕಾಯೇ ನಮಃ, ಓಂ ಐಂ ಮಹಾಸರಸ್ವತ್ಯೈ ನಮಃ, ಓಂ ಹ್ರೀಂ ಮಹಾಲಕ್ಷ್ಮೀ ನಮಃ, ಓಂ ಕ್ಲೀಂ ಮಹಾಕಾಲಿಕಾಯೇ ನಮಃ, ಓಂ ಐಂ ಹ್ರೀಂ ಕ್ಲೀಂ ಚಾಮುಂಡಾಯೇ ನಮಃ. ಹೀಗೆ ಆಯಾ ಮಂತ್ರಗಳನ್ನು ನಿಷ್ಠೆಯಿಂದ ಪಠಿಸುವುದರಿಂದ ಸಂಸಾರದಲ್ಲಿ ದುಷ್ಟ ಕರ್ಮ ದೂರವಾಗಿ ಸಕಲ ಸಿದ್ಧಿಗಳು ಉಂಟಾಗುತ್ತವೆ ಎಂಬುದು ಎಂದು ನಾವು ತಿಳಿದುಕೊಳ್ಳಬೇಕಾಗುತ್ತದೆ. ಐಂ ಇದು ಸರಸ್ವತಿಯ ಪ್ರಣವ, ರೀಂ ಅನ್ನುವುದು ಲಕ್ಷ್ಮೀದೇವಿ ಪ್ರಣವ, ಕ್ಲೀಂ ಎನ್ನುವುದು ಕಾಳಿಕಾದೇವಿಯ ಪ್ರಣವ. ಈ ಪ್ರಣವಗಳಿಂದ ಒಡಗೂಡಿದಂತಹ ಮಂತ್ರಗಳನ್ನು ಪಠಿಸುವುದು ಅದರ ಉದ್ದೇಶ ಏನೆಂದರೆ ಸರಸ್ವತಿ, ಮಹಾಲಕ್ಷ್ಮಿ, ಮಹಾಕಾಳಿ ದೇವತೆಗಳಿಗೆ ನಮಿಸುವುದು ಅಂತ ಅರ್ಥ. ಬ್ರಹ್ಮವಿದ್ಯಾ ಪ್ರಾಪ್ತವಾಗಿ ಅವಿದ್ಯೆಯಿಂದ ಮುಕ್ತನಾಗಬೇಕೆಂದು ಬೇಡಿಕೊಳ್ಳುವ ಉದ್ದೇಶವೇ ಇದಾಗಿದೆ. ಅಂದ್ರೆ ಸರಸ್ವತಿ, ಮಹಾಲಕ್ಷ್ಮಿ, ಮಹಾಕಾಳಿ ದೇವತೆಗಳನ್ನ ಆ ಪ್ರಣವವನ್ನ ನಾವು ಸ್ಮರಿಸುತ್ತಾ ಈ ದೇವಿ ಚರಿತ್ರೆಯನ್ನ ನಾವು ಪಾರಾಯಣ ಮಾಡಿದ್ವಿ ಅಂತಂದ್ರೆ ನಮಗೆ ಬ್ರಹ್ಮವಿದ್ಯೆ ಪ್ರಾಪ್ತವಾಗುತ್ತದೆ. ಅಂದ್ರೆ ನಾವು ಮೋಕ್ಷವನ್ನು ಪಡೆಯುವುದಕ್ಕೆ ನಮಗೆ ಅನುಕೂಲ ಆಗುತ್ತದೆ. ನಾವು ಯಾವುದೇ ರೀತಿಯ ದುಃಖದಿಂದ ನಿವಾರಣೆಯಾಗಿ, ದುಃಖ ನಿವೃತ್ತಿಯಾಗಿ ನಾವು ಪರಮಾನಂದ ಪ್ರಾಪ್ತಿಯನ್ನು ಪಡೆಯಬಹುದು. ದೇವಿಗೆ ನಮಸ್ಕರಿಸುವಾಗ ನ್ಯಾಸಕ್ರಮವನ್ನು ಅನುಸರಿಸುವುದು ಶ್ರೇಷ್ಠವಾದುದು. ಅಂದ್ರೆ ನ್ಯಾಸದ ನ್ಯಾಸಗಳ ಬಗ್ಗೆ ಹೇಳ್ತಿದ್ರಲ್ಲಿ ಕರನ್ಯಾಸ, ಅಕ್ಷರನ್ಯಾಸ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ಒಂದು ಸ್ವಲ್ಪ ತಿಳ್ಕೊಳ್ಳೋಣ. ಓಂ ಐಂ ಅಂಗುಷ್ಟಾಭ್ಯಾಂ ನಮಃ, ಓಂ ಓಂ ಹ್ರೀಂ ತರ್ಜನಿಭ್ಯಾಂ ನಮಃ, ಓಂ ಕ್ಲೀಂ ಮಧ್ಯಮಾಭ್ಯಾಂ ನಮಃ, ಓಂ ಚಾಮುಂಡಾಯೇ ಅನಾಮಿಕಾಭ್ಯಾಂ ನಮಃ, ಓಂ ವಿಚ್ಚೇಕ ನಿಷ್ಠಿಕಾಭ್ಯಾಂ ನಮಃ, ಓಂ ಐಂ ಹ್ರೀಂ ಕ್ಲೀಂ ಚಾಮುಂಡಾಯೇ ವಿಚ್ಚೆ ಕರತಲಕರ ಪುಷ್ಟಾಭ್ಯಾಂ ನಮಃ. ಹೀಗೆ ನುಡಿಯುತ್ತಾ ವಿಭೂತಿಯನ್ನು ಹೆಬ್ಬೆರಳು, ತರ್ಜನಿ ಬೆರಳು ತರ್ಜನಿ ಬೆರಳು, ನಡುವಿನ ಬೆರಳು, ಅನಾಮಿಕ ಬೆರಳುಗಳಿಗೆ ಲೇಪಿಸಿಕೊಳ್ಳಬೇಕು. ಇದು ವೈದಿಕ ವಿದ್ಯೆಯಲ್ಲಿ ಈ ರೀತಿ ಕರನ್ಯಾಸ, ಅಕ್ಷರಭ್ಯ ಅಕ್ಷರನ್ಯಾಸ ಇದನ್ನೆಲ್ಲ ಹೇಳ್ಕೊಡ್ತಾರೆ. ಈಗ ಅಕ್ಷರನ್ಯಾಸ ಯಾಗೆ ಯಾವ ರೀತಿ ಅಂತ ಹೇಳ್ತಿದ್ದಾರೆ ಇಲ್ಲಿ. ಓಂ ಐಂ ನಮಃ ಹೀಗೆ ನಡೆದು ತಲೆಗೆ, ಅಳ್ಳೆತ್ತಿಗೆ ಅಂದ್ರೆ ತಲೆ ಮೇಲೆ, ಓಂ ರೀಂ ನಮಃ ಎಂದು ಬಲಗಣ್ಣಿಗೆ, ಓಂ ಕ್ಲೀಂ ನಮಃ ಎಂದು ಎಡಗಣ್ಣಿಗೆ, ಓಂ ಚಾಂ ನಮಃ ಎಂದು ಬಲಗಿವಿಗೆ, ಓಂ ನುಂ ನಮಃ ಎಂದು ಎಡಗಿವಿಗೆ, ಓಂ ದಾಂ ನಮಃ ಎಂದು ಬಲಮೂಗಿಗೆ, ಓಂ ಏಂ ನಮಃ ಎಂದು ಎಡಮೂಗಿಗೆ, ಓಂ ವಿಂ ನಮಃ ಎಂದು ಮುಖಕ್ಕೆ, ಓಂ ಚೇಂ ನಮಃ ಎಂದು ಕಿಬ್ಬೊಟ್ಟೆಗೆ. ಕೆಳಬದಿಗೆ ವಿಭೂತಿಯನ್ನು ಧರಿಸಬೇಕು. ವಿಭೂತಿಯನ್ನ ಯಾವ ರೀತಿ ಧರಿಸಬೇಕು ಅಂತ ಹೇಳ್ಬಿಟ್ಟು ಅಕ್ಷರನ್ಯಾಸದಲ್ಲಿ ಹೇಳ್ತಿದ್ದಾರೆ. ಹೀಗೆ ವಿಭೂತಿ ಧರಿಸುವಾಗ ಎಂಟೆಂಟು ಸಲ ಮಂತ್ರಿಸಿ ವಿಭೂತಿಯನ್ನ ಧರಿಸಿಕೊಳ್ಳಬೇಕು. ಹೀಗೆ ಷಡಂಗನ್ಯಾಸ, ನವಾರಣ, ಮಂತ್ರನ್ಯಾಸ ಮೊದಲಾದವುಗಳಿವೆ. ಶ್ರೀದೇವಿಯ ಮಂತ್ರಗಳಲ್ಲಿ ಯಾವುದಾದರೊಂದನ್ನು ಮನಸ್ಸಿನಲ್ಲಿ ದೃಢಪಡಿಸಿ ಪ್ರಾರ್ಥಿಸುವ ಪೂರ್ವದಲ್ಲಿ ಅನುಸಂಧಾನಗೈಯುತ್ತಾ ದೇವಿಯ ಆಶ್ರಯವೇ ಪರಮಾಶ್ರಯವೆಂದು ದೃಢ ವಿಶ್ವಾಸದಿಂದ ಶರಣಾಗತರಾಗುವುದೇ ನ್ಯಾಸಕ್ರಮದ ಸದುಪಯೋಗವೆನಿಸುವುದು. ಒಟ್ಟಾರೆ ದೃಢಭಕ್ತಿಯೇ ಮೂಲ ಕಾರಣ. ಭಕ್ತಿಯ ವಿನಃ ಯಾವುದೂ ಶಾಶ್ವತವಲ್ಲ. ಅಂದ್ರೆ ನೀವು ನಾವು ಏನೇ ಮಾಡಿದ್ರು ಕೂಡ ಭಕ್ತಿಯಿಂದ ಆಚರಣೆಯನ್ನು ಮಾಡಬೇಕು. ಭಕ್ತಿ ಅಂತಕ್ಕಂಥದ್ದು ಇಲ್ಲ ಇಲ್ಲ ಅಂತಂದ್ರೆ ಯಾವುದು ಕೂಡ ಫಲಪ್ರದವಾಗಿರುವುದಿಲ್ಲ, ಸುಮ್ಮನೆ ಡಾಂಬಿಕವಾಗಿರ್ತದೆ, ಸುಮ್ಮನೆ ಮಾಡಬೇಕಾಗುತ್ತದೆ. ಹಾಗಾಗಿ ನಾವು ಏನೇ ಮಾಡಿದ್ರು ಕೂಡ ಭಕ್ತಿ ಭಾವದಿಂದ ಮಾಡಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ಹೇಳ್ತಿದ್ದಾರೆ. ಮುಂದೆ ಒಂದೆರಡು ಅಧ್ಯಾಯ ಓದಿದಡಂದು ಪುಣ್ಯವು ದೊರಕು ದೊರಕುತ್ತಿರುವುದು, ಒಂದೆರಡು ನಾಲ್ಕಾಗಿ ದೇವಿಯ ಕರುಣ ಬಾಳ ಬಾಳಿಯುವುದು. ಇಂದು ಕೇಳಿರಿ ಜನಗಳೀ ಎಪ್ಪಂದೆ ನಿತ್ಯದಲ್ಲೋದಿಕೊಳ್ಳಿರಿ, ಸಂದೇಹವಿಲ್ಲವು ಗುರುಚಿದಾನಂದದಯವಿಹುದು. ಒಂದೆರಡು ಅಧ್ಯಾಯ ಕೂಡ ಓದಿದಡೆ ಈ ಆ ದಿವಸ ಒಳ್ಳೆಯ ಅದೃಷ್ಟ ನಿಮಗೆ ಪ್ರಾಪ್ತವಾಗುತ್ತದೆ. ಒಂದೆರಡು ನಾಲ್ಕು ನಾಲ್ಕು ಹೀಗೆ ಅಧಿಕ ಆಗ್ತಾ ಹೋದಂಗೆ ಶ್ರೀ ದೇವಿಯ ಕರುಣೆಗೆ ಬಹಳ ಕರುಣೆಯು ಬಹಳ ಆಗ್ತಾ ಹೋಗ್ತದೆ. ಅಂದ್ರೆ ದೇವಿಯ ಕರುಣೆ ಹೆಚ್ಚಾಗ್ತಾ ಹೋಗ್ತದೆ. ಜನಗಳಿರ ಇಂದು ಕೇಳಿರಿ, ಪ್ರತಿ ದಿವಸ ಓದಿಕೊಳ್ಳಿರಿ. ಅಂದರೆ ಸಚ್ಚಿದಾನಂದ ಪರಬ್ರಹ್ಮರ ಅಂತಃಕರಣ ದೊರೆಯುತ್ತದೆ, ಇದರಲ್ಲಿ ಸಂದೇಹವಿಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಹೇಳ್ತಿದ್ದಾರೆ. ಇಲ್ಲಿಗೆ ಪೀಠಿಕಾಧ್ಯಾಯ ಮುಕ್ತ ಮುಕ್ತಾಯವಾಗ್ತದೆ. ಮತ್ತೆ ನಾಳೆ ಒಂದನೇ ಅಧ್ಯಾಯದಿಂದ ಸಂಜೆ ಹೊತ್ತು ಒಂದನೇ ಅಧ್ಯಾಯವನ್ನು ಪ್ರಾರಂಭ ಮಾಡೋಣ. ಜೈ ಮಂಗಲಂ, ಜೈ ನಮಃ ಪಾರ್ವತಿ ಪತೇಶ್ವರ ಮಹಾದೇವ.